ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಗಂಟೆ ಎಷ್ಟು ಅತ್ತೆ ಅಂತ ಕೇಳಿದ್ರೆ, ಗಂಟೆ ಎಷ್ಟು ಆಗಿತ್ತು ಅತ್ತೆ ಹತ್ರ ಕೇಳುವಾಗ ಅದೆಲ್ಲ ಪ್ರಶ್ನೆ. ವಿಷಯ ಏನು ಅಂತ ಹೇಳಿದರೆ, ಮನೆಯಲ್ಲೇ ಇರೋದು, ಮನೆ ಕೆಲಸವೇ ಮಾಡೋದು. ಆದರೂ ಹಾಂ ಬಾಬಾ ಇವಳು ಸಹ ಸೇರಬೇಕಂತ ಗಂಟೆ ಎಷ್ಟು ಅಂತ ಕೇಳಿದ್ರು. ಅಫ್ಕೋರ್ಸ್ ಹೊತ್ತು ಹೊತ್ತಿಗೆ ಕೆಲಸ ಆಗಬೇಕು ಅಂತ ಹೇಳಿದರೆ ಸಮಯ ನೋಡ್ತಾ ಇರಬೇಕು. ಸುಮ್ಮನೆ ಅತ್ತೆಯಲ್ಲಿ ಹೇಳಿದ್ದು ಎಂತ ಅಂತ ಹೇಳಿದ್ರೆ, ಗಂಟೆ ಕೇಳೋದು ಮಾಡಿದ್ದೆಂತ ಇಷ್ಟವರೆಗೆ ಅಂತ ಕೇಳಿದರೆ ಶೂನ್ಯ ಅಂತ ಅಲ್ವಾ? ಹಾಗೆ ಅನ್ನಿಸ್ತದೆ ಒಮ್ಮೊಮ್ಮೆ. ಇರಲಿ, ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡುವ. ಈಗ ಉಪ್ಪಲ್ಲಿ ನಾವು ಸೊಳೆ, ಹಲಸಿನಕಾಯಿ ಸೊಳೆನ ಹೇಗೆ ಹಾಕ್ತೇವೋ ಹಾಗೆ ಕಾಯಿ, ಮಾವಿನಕಾಯಿ ಒಂದು ಕಶಿ ಕಾಟು ಅಥವಾ ಗಟ್ಟಿ ನೀರು, ಉಪ್ಪು ನೀರಲ್ಲೇ ಹಾಕುವಂತಹ ಮಾವಿನಕಾಯಿಗಳೆಲ್ಲ ಸಿಗ್ತದೆ. ಹಾಗೆ ನಮ್ಮ ಮನೆಯಲ್ಲಿ ಕೂಡ ನಾವು ಕಶಿ ಕಾಟು ಮಾವಿನಕಾಯಿಯನ್ನು ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೆವು. ಅದರದ್ದು ಎಂತ ಮಾಡೋದತ್ತೆ ಇಂದು?
ಗೊಜ್ಜು,
ಗೊಜ್ಜು ಸಾರು.
ಸಾರು.
ಹಾಂ, ನೀರು ಮಾವಿನಕಾಯಿ ಸಾರು ಅಂತೆಲ್ಲ ಹೇಳ್ತಾರೆ. ಹಾಗಾಗಿ ಭಾರಿ ಒಳ್ಳೆಯದಾಗ್ತದೆ ಆಯಿತಾ. ಹೊರಗೆ ಮಳೆ ಬರ್ತಾ ಇರಬೇಕು, ಬಿಸಿ ಬಿಸಿ ನೀರು ಮಾವಿನಕಾಯಿ ಗೊಜ್ಜು ಸಿಗಬೇಕು ಕುಡಿಲಿಕ್ಕೆ. ಒಂದು ಗ್ಲಾಸಲ್ಲಿ ಸಿಪ್ಪು ಬಿಸಿ ಬಿಸಿ ಇರಬೇಕು, ಗ್ಲಾಸಲ್ಲಿ ಹಾಕಿ ಸಿಪ್ಪು ಹೀರ್ತಾ ಇರಬೇಕು, ಯಮ್ಮಿ ಆಗ್ತದೆ. ಸೊ ಇವತ್ತು ನಮ್ಮ ಮನೆಯಲ್ಲಿ ನೀರು ಮಾವಿನಕಾಯಿ ಗೊಜ್ಜು. ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ.
ಹೇಳುವಾಗಲೇ ಬಾಯಲ್ಲಿ ನೀರು ಬರ್ತದೆ.
ಬರ್ತದೆ ಅಲ್ಲ ಅತ್ತೆ? ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಕೂಡ ಮಾಡ್ತಾರೆ. ಇಡೀ ಮೆಣಸ್ಕಾಯಿ ಎಲ್ಲ ಮಾಡ್ತಾರೆ ಇದರಲ್ಲಿ.
ಮೆಣಸ್ಕಾಯಿ.
ಇಡೀ ಮಾವಿನಕಾಯಿಯನ್ನು ಬೇಯಿಸ್ಕೊಂಡು ಗಿವುಚಿ ಕಡ್ದು ಆ ಥರ ಎಲ್ಲ ಮಾಡ್ತಾರೆ. ಬಟ್ ಇವತ್ತು ಸಾರಿನ ರೂಪದಲ್ಲೇ ಮಾಡೋದು, ಅಂದರೆ ಹೋಳು ಹೋಳು ಎಲ್ಲ ಸಿಗುವ ಥರವೇ, ಕೊರಿವಾಗಲೇ ಗೊತ್ತಾಗ್ತದೆ ಅಲ್ವಾ. ಇನ್ನು ಹೇಗೆ ಮಾಡೋದು ಅಂತ ಹೇಳಿದರೆ, ಇನ್ನು ಬೇಯಿಸ್ಕೊಳ್ಳಿಕ್ಕೆ ಇದಕ್ಕೆ ಸ್ವಲ್ಪ ನೀರು ಹಾಕೋದು, ಹಾಗೆ ಬೆಲ್ಲ ಕೂಡ ಹಾಕ್ಕೊಳ್ಳೋದು ಸ್ವಲ್ಪ ಸಿಹಿಗೆ. ಈ ನೀರ್ಮಾವಿನಕಾಯಿ ಗೊಜ್ಜಿಗೆಲ್ಲ ಸ್ವಲ್ಪ ಬೆಲ್ಲ ಹಾಕಿಕೊಂಡ್ರೆ ಒಳ್ಳೆಯದಾಗ್ತದೆ ಆಯಿತಾ. ನೀವು ಬೇಕಿದ್ದರೆ ಬೆಲ್ಲ ಹಾಕದವರಿದ್ದರೆ ಅಡಿಗೆಗೆ ಒಂದು ತುಂಡು ಬೆಲ್ಲ ಹಾಕಿ ನೋಡಿ, ಅದು ಅದರ ಮಸಾಲೆಯನ್ನು ಎತ್ತಿ ಕೊಡಲಿಕ್ಕೆ ಸಹಾಯ ಮಾಡ್ತದೆ. ನೋಡಿ, ಬೆಲ್ಲಕ್ಕಾಗುವಾಗ ಜನ ರೆಡಿ. ಮಮ್ ನಮ್ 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 ಒಪ್ಪಿದ್ದ. ಅಮ್ಮ. ಇನ್ನು ಇದನ್ನು ನಾವು ಬೇಯಲಿಕ್ಕೆ ಇಡುದು. ಹಾಗಾದರೆ ಖಾರಕ್ಕೆ ಎಂತ ಹಾಕ್ಕೊಳ್ಳೋದಿಲ್ವಾ ಅಂತ ಕೇಳಿದರೆ, ಈಗ ಹಸಿಮೆಣಸು ಹಾಕ್ಕೊಳ್ಳೋರು, ಗಾಂಧಾರಿ ಮೆಣಸು ಹಾಕ್ಕೊಳ್ಳೋರೆಲ್ಲ ಜಜ್ಜಿ ಈಗಲೇ ಹಾಕ್ಕೊಳ್ಬಹುದಾಯ್ತಾ. ನಾವು ಒಗ್ಗರಣೆಗೆ ಮೆಣಸಿನ ಹುಡಿ ಹಾಕುವ ಕಾರಣ ಈಗ ಬೇಯಿಸುವಾಗ ಯಾವುದೇ ರೀತಿಯ ಖಾರದ ಪದಾರ್ಥವನ್ನು ಇದಕ್ಕೆ ಹಾಕ್ತಾ ಇಲ್ಲ.
ಇನ್ನು ಉಪ್ಪು ಕೂಡ ಇದಕ್ಕೆ ಹಾಕ್ತಾ ಇಲ್ಲ, ಯಾಕಂತ ಹೇಳಿದರೆ ಉಪ್ಪಿನಲ್ಲೇ ನೆನೆಸಿದ ಮಾವಿನಕಾಯಿ ಆದ ಕಾರಣ. ಕುದ್ದದೆಲ್ಲ ಆದ ನಂತರ ಎಷ್ಟು ನೀರೆಲ್ಲ ಸೇರಿಸಬೇಕು ಅಷ್ಟೆಲ್ಲ ಸೇರಿಸಾದ ನಂತರ ಉಪ್ಪು ಬೇಕಾದ ಪಕ್ಷದಲ್ಲಿ ನೋಡಿಕೊಂಡು ಹಾಕೋದು. ಈ ಸಾರು ಉಂಟಲ್ಲ, ಇದು ಕುದ್ದುದೆಲ್ಲ ಆಯಿತು. ಸಾಧಾರಣವಾಗಿ ಉಪ್ಪು ಬೇಕಾಗೋದಿಲ್ಲ, ಯಾಕಂತ ಹೇಳಿದರೆ ಎಷ್ಟು ನೀರು ಸೇರಿಸಿದ್ರು ನೀರಲ್ಲಿ ಹಾಕಿದ ಮಾವಿನಕಾಯಿ ಆದ ಕಾರಣ. ಈಗ ಇಲ್ಲಿ ಒಗ್ಗರಣೆ ತಯಾರಿ ಆಗ್ತಾ ಉಂಟು. ಹೀಗೆ ಒಗ್ಗರಣೆ ಮಾಡುವಾಗ ಸಾಸಿವೆ ಎಲ್ಲ ಹೊಟ್ಟೆ ಆದ ನಂತರ ನಿಮಗೆ ಬೇಕಾದರೆ ಇಂಗು ನೀರು ಮಾಡಿಟ್ಕೊಳ್ಬಹುದು. ಇಂಗು ನೀರಿನ ಒಗ್ಗರಣೆ ಕೂಡ ಈ ಸಾರಿಗೆ ಹಾಕ್ಕೊಳ್ಬಹುದು. ನಮ್ಮಲ್ಲಿ ಅಷ್ಟು ಇಂಗು ಇಷ್ಟಪಡದ ಕಾರಣ ನಾವು ಇಂಗು ನೀರನ್ನು ಹಾಕ್ಕೊಳ್ತಾ ಇಲ್ಲ. ಈಗ ಇಲ್ಲಿ ಸಾಸಿವೆ ಇದೆಲ್ಲ ಹೊಟ್ಟೆ ಆಯ್ತಾ ಬಂತಲ್ಲ, ಇನ್ನು ಇದಕ್ಕೆ ನಾವು ಖಾರಕ್ಕೆ ಮೆಣಸಿನ ಹುಡಿ ಹಾಕ್ಕೊಳ್ತೇವೆ. ಯಾಕಂತ ಹೇಳಿದರೆ ಆಗ ಯಾವುದೇ ಹಸಿಮೆಣಸಾಗಲಿ ಗಾಂಧಾರಿ ಮೆಣಸಾಗಲಿ ಯಾವುದು ನಾವು ಹಾಕಿಕೊಂಡಿರಲಿಲ್ಲ. ಹಾಗಾಗಿ ಜೊತೆಗೆ ಬೇವಿನ ಸೊಪ್ಪು ಹಾಕ್ಕೊಳ್ತೇವೆ. ಚಂದ ಚಟಪಟ ಅಂತ ಹೇಳ್ತಾ ಉಂಟು ನೋಡಿ. ಮೆಣಸಿನ ಹುಡಿ ಕೂಡ ಹಾಕ್ಕೊಂಡು ಅದೆಷ್ಟು ಬೇಕು ಅಷ್ಟು ಹಾಕ್ಕೊಳ್ಳೋದು. ಚಂದ ಇದು ಇನ್ನೊಮ್ಮೆ ಮಿಕ್ಸ್ ಮಾಡಿ ಆದ ನಂತರ ಜೈ ಅಂತ ಹೇಳಿ ಆ ಒಗ್ಗರಣೆಯನ್ನು ಇದಕ್ಕೆ ಹಾಕೋದು. ಹಾಗೆ ಒಂದು ಜೈ ಅಂತ ಶಬ್ದ ಬಂದರೆ ಉಂಟಲ್ಲ, ಮಾಡಿದ ಅಡಿಗೆ ಸರಿಯಾಗಿದೆ ಅಂತ ಲೆಕ್ಕ ಅಂತ ಒಗ್ಗರಣೆ ಹಾಕುವಾಗ ಆ ಥರ ಶಬ್ದ ಬಂದರೆ. ಈಗ ಫಸ್ಟ್ ಕ್ಲಾಸ್ ಸಾರು ರೆಡಿಯಾಗಿದೆ. ಬಿಸಿ ಬಿಸಿ ಒಳ್ಳೆ ಪರಿಮಳ ಬಂತು ನೋಡಿ. ಅಬ್ಬಾ, ಒಗ್ಗರಣೆ ಘಾಟು ಆಯಿತಾ. ಇನ್ನು ಮಧ್ಯಾಹ್ನ ಊಟಕ್ಕೆ ಹಾಕ್ಕೊಂಡು ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡೋದು. ಒಗ್ಗರಣೆ ಘಾಟೆಲ್ಲ ಹಾಕಿದ್ದು. ಎಂತ ಮಾಡುದಿಲ್ಲಿ? ಅಜ್ಜನ ಹತ್ರ ಒಂದು ಚೈರ್ ಹಾಕಿ ಕೂಯ್ದೆ. ಏ ತಾ ಅಮ್ಮಂಗೆ ತಾ ತಾ.
ಇದೆ.
ಆ ಹಾ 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 ಹಾ. ಅಮ್ಮಂಗೆ ಅಮ್ಮಂಗಿಲ್ಲ. ಇನ್ನು ಕೇಳಿಕೊಂಡು ಬಾ ನೀನು, ಕೊಡ್ತೇನೆ ನಿನಗೆ. ಹಾಂ, ಕೊಡ್ತೆ ತಾ.
ಕಡೆ ಅಜ್ಜನ ಕಡೆ.
ಬೇಡ ಬೇಡ ಬೇಡ, ತಿನ್ನು ತಿನ್ನು ತಿನ್ನು, ಅಲ್ಲೇ ಕೂರ ನುದ್ದುಲೌತೆ ಆಯ್ತಾ. ಇಲ್ಲೇ ಮನೆ ಒಳಗೊಂದು ಚಿಟ್ಟೆ ಬಂದಿದೆ. ಪುಟ್ಟಕ್ಕನಿಗೆ ಸಂತೋಷ. ಎಲ್ಲಿದ್ದು ಮಗಳ ಚಿಟ್ಟೆ? ಎಲ್ಲಿ? ಇಲ್ಲಿ ಇಲ್ಲಿ ಕೂಚಿದಲ್ಲ. ಎಲ್ಲಿದ್ದು ಮಗಳ ಚಿಟ್ಟೆ?
ಬಾ ಬಾ ಹೇಳು, ಬಾ ಬಾ ಹೇಳು ಚಿಟ್ಟೆ. ಹಾಂ, ಓ ಚಿಟ್ಟೆ ಬಣ್ಣದ ಚಿಟ್ಟೆ, ಬಾ ಚಿಟ್ಟೆ ಬಣ್ಣದ ಚಿಟ್ಟೆ, ಆಹಾ ನೋಡು ಅದು ಎಂತ ಬಣ್ಣ, ಆಹಾ ನೋಡೋಕೆ ಅದು ಎಂತ ಚೆನ್ನ, ಓ ಚಿಟ್ಟೆ ಬಣ್ಣದ ಚಿಟ್ಟೆ. ಹೋತ್, ಅಯ್ಯೋ ಹೋತು. ಅಲ್ಲಿದ್ದ ಇಲ್ಲಿದ್ದ? ಹ? ಹೋತು ಹೋತು. ಪುಸ್ತಕ ಮೆಟ್ಲಾಗ ಮಗಳೇ. ಟಾಟಾ. ನೋಡು ಎಲ್ಲಿದ್ದು ಹೋತು. ನಾನೇ ಓಡಿಸಿದಾಗಾಯ್ತು. ರಾತ್ರಿ ಆಗಿದೆ. ಇವತ್ತು ಶುಕ್ರವಾರ, ಶುಕ್ರವಾರ ಪೂಜೆ ಕೂಡ ಉಂಟು, ಆಯಿತಾ? ಇವನಿಗೆ ಸ್ಲೇಟಲ್ಲಿ ಆ ಆ ಇ ಬರೆದು ಕೊಟ್ಟಿದ್ದೇನೆ. ಅದರ ಮೇಲೆ ಕಾಪಿ ಮಾಡು ಬರೆದುಕೊಂಡು ಕೂತ್ಕೊಂತ ಬರಿತಾನೆ. ಆ ಆ ಇ ಈ ಎಲ್ಲ ಬರಿತಾನೆ. ಆದರೆ ಎಲ್ಲ ಎಂತ ಅಂತ ಹೇಳಿದ್ರೆ ಕೋಲು, ಹಾಂ, ಕೋಲು ಕೋಲು ಅಕ್ಷರ ಬರ್ತದೆ. ಸೊ ರೂಟ್ ಬರಲಿ, ಅಂದರೆ ಚಂದ ಬರಲಿ ಅಂತ ಹೇಳಿ ಯಾವತ್ತೂ ಸ್ಲೇಟಲ್ಲಿ ಬರೆಸ್ತಾನೆ. ಸೊ ಈಗ ನಾಳೆ ನಾಡಿದ್ದು ಅವನಿಗೆ ರಜೆ ಅಲ್ಲ, ಹಾಗೆ ಇವತ್ತು ಹೋಮ್ವರ್ಕ್ ಎಂತ ಮಾಡಿಸದೆ ಇದನ್ನೇ ಮಾಡಿಸ್ಕೊಂಡು ಕೂತಿದ್ದಾನೆ. ಯಾವತ್ತು ಎರಡು ಮೂರು ಸಲ ಬರೆದು ಎಸ್ಕೇಪ್ ಆಗ್ತಿದ್ದ, ಎಸ್ಕೇಪ್ ಆಗ್ತಿದ್ದ. ನಾನೇ ಬಿಡ್ತಿದ್ದೆ ಹೋಗು ಅಂತ ಹೇಳಿ, ಎಷ್ಟು ಈಗಲೇ ಬರ್ಡನ್ ಅಂತ, ಆಯ್ತಾ? ಇವತ್ತು ಹೊಸ ಕಡ್ಡಿ ಬೇರೆ ಸಿಕ್ಕಿದ ಸಂಭ್ರಮ. ಒಂದರಿ ಮಗ, ಇವನದ್ದು ಇದು ಹೊಸ ಸ್ಲೇಟ್, ಇದು ಭಾರ್ಗವನದ್ದೇ ಹಳೆ ಸ್ಲೇಟ್. ಅವನು ಬರೀಲಿಕ್ಕೆ ಕೂತ್ಕೊಳ್ಳೋಗಿ ಇವಳು ಸ್ವಲ್ಪ ಜೈ ಭಕ್ತಿಯಲ್ಲಿ ಕೂತ್ಕೊಳ್ತಾಳೆ. ಹಾಗೆ ಅವಳ ಕೈಗೆ ಸಹ ಸ್ಲೇಟ್ ಮತ್ತೆ ಕಡ್ಡಿ ಕೊಡುದು. ನಾನು ಮಾತಾಡೋದು ಎಷ್ಟು ಕೇಳ್ತದೆ ಗೊತ್ತಿಲ್ಲ, ಅವಳೇ ಭಯಂಕರ ಜೈಕಾರ ಹಾಕ್ತಿದ್ದಾಳೆ. ನಾವು ಸಣ್ಣದಿರ್ಬೇಕಿದ್ರೆಲ್ಲ ಸೈಡ್ ಎಲ್ಲ,
ಅಮ್ಮ ಇನ್ನಿಲ್ಲ.
ಸೈಡ್ ಮರದ ಹಿಡಿ, ನಡುವೆ ಎಂತರತ್ತೆ ಅದು ಕಡಪ ಕಲ್ಲಿಂದ ಸ್ಲೇಟ್ ಬಂದೊಂಡಿದ್ದದು ಅತ್ತೆ, ಕಡಪ ಕಲ್ಲಿನದ್ದ ನಾವು ಬರುವಾಗ ಸ್ಲೇಟ್ ಬಂದೊಂಡಿದ್ದದು.
ಒಂದು ಕಲ್ಲಿನ ಕಡಪ ಕಲ್ಲ ಎಂತ ಅಂತ ನನಗೆ ಹೆಸರು ಸರಿ ಗೊತ್ತಿಲ್ಲ, ಈಗ ಹೆಸರು ಬರ್ತಾ ಇಲ್ಲ. ಬಿದ್ರೆ ಮಾತ್ರ ತುಂಡಾಗ್ತಿತ್ತಲ್ಲ, ಕೈಯಿಂದ ಬಿದ್ರೆ ಆ ಸ್ಲೇಟ್ ತುಂಡಾಗ್ತಿತ್ತು. ನನಗೀಗ ತಕ್ಷಣಕ್ಕೆ ಬಾಯಿಗೆ ಹೆಸರು ಬರ್ತಾ ಇಲ್ಲ ನನಗೆ ಮತ್ತೆ ಅತ್ತೆಗೆ. ಎಂತ ಇದು ಪ್ಲಾಸ್ಟಿಕ್, ಇದು ಸೈಡ್ ಎಲ್ಲ ಪ್ಲಾಸ್ಟಿಕ್ ಅಂತಾರೆ, ಫಿನಿಶಿಂಗ್ ಕೊಡುವಂತ ಒಂದು ಪ್ಲಾಸ್ಟಿಕ್ ಸ್ಲೇಟ್ಗಳು. ಅದೇ ರಟ್ಟಿಲಿ ಫಿನಿಶ್ ಮಾಡಿದ್ದು ಆಯ್ತಾ?
ಈಗ ಅದು
ಅದು ಮರದ ಫಿನಿಶಿಂಗ್. ಖಂಡಿತ ನಾನು ಮಾತಾಡಿದ್ರೆ ಎಷ್ಟು ಅದಾದ ಚಾಮಿ ಮಾಡು ಗುದ್ದಿಡ ಬಡಿಬೇಡ.
ಬಿದ್ರೆ ಒಡೆತ್ತಾ?
ಹಾ, ಬಿದ್ರೆ ಒಡೆತ್ತು. ಗೊತ್ತಾಯ್ತಾ ಯಾಕೆ ಮಕ್ಕಳಿಲ್ಲದೆ ನಾನು ಹೆಚ್ಚು ಬ್ಲಾಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಅಂತ ಹೇಳಿದ್ರೆ ಇದೇ ಉದ್ದೇಶಕ್ಕೆ. ಇವಳಿಗಂತೂ ಅವಳನ್ನೇ ಕಾಣ್ತದಲ್ಲ ಅಲ್ಲಿ, ಕಿವಿಗೆ ಗಾಳಿ ಹೋಗ್ತದೆ ಈ ಸುಬ್ಬಮ್ಮನಿಗೆ, ಆಯ್ತಾ? ಹಾಗೆಲ್ಲ ಕತೆ. ಬೇರೆ ಬೇರೆ ತರದ ಸ್ಲೇಟ್ ಎಲ್ಲ ಬರ್ತಿತ್ತು. ವಾಪಸ್ ಅದ್ರ ಮೇಲೆ ಬರೆ, ಆ ಆ ಇ ಹೇಳಿಕೊಂಡು ಬರೆ, ಆಯ್ತಾ? ತುಂಬಾ ತುಂಬಾ ಚಂದ ಬಪ್ಪಲ ಅಕ್ಷರ, ಆಯ್ತಾ? ಹಾಗೆ ಇವನು ನನ್ನ ಮಗ ಅಂತೂ ದೊಡ್ಡ ಕ್ವಶನ್ ಬಾಕ್ಸ್. ಇವತ್ತು ಅಷ್ಟೇ ಕತೆ, ಬ್ಲಾಗಿದ ಕತೆ ಅಷ್ಟೇ ಇವತ್ತು. ಇಷ್ಟೇ ಇವರದ್ದು ಬೊಬ್ಬೆಯಲ್ಲೆಲ್ಲ ಅಲ್ಲಿ ಅಲ್ಲೆಲ್ಲ ನುಂಗಿ ಹೋಗ್ತದೆ ಮಾತುಗಳು.
ಕೆಳಗೆ
ನೀವು ಸುಮಾರು ಜನ ನನ್ನಲ್ಲಿ ಕೇಳ್ತಿದ್ದೀರಾ ಹೋಮ್ ಟೂರ್ ಮಾಡಿ, ಹೋಮ್ ಟೂರ್ ಮಾಡಿ ಅಂತ. ಕೆಲವೊಂದಷ್ಟು ಚೇಂಜಿಂಗ್ ಮನೆಯೆಲ್ಲ ಚೇಂಜ್ ಮಾಡುವ ಐಡಿಯಾ ಉಂಟು. ಚೇಂಜ್ ಅನ್ನೋ ಮನೇಲಿ ಕಂಪ್ಲೀಟ್ ಅಲ್ಲ, ಏನೋ ಒಂದು ಸ್ವಲ್ಪ ಪ್ಲಾನ್ಗಳು ಉಂಟಾಯ್ತಾ, ಅದೆಲ್ಲ ಆದ ನಂತರ ಹೋಮ್ ಟೂರ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಸಮಯ ಸಂದರ್ಭ ಅದಕ್ಕೂ ಒದಗಿ ಬರಬೇಕು ನೋಡಿ, ಹಾಗಾಗಿ ಆಯ್ತಾ. ಆಮೇಲೆ ಅದೇ ಸ್ಲೇಟಿನ ವಿಷಯ ಮಾತಾಡ್ತಾ ಇದ್ದೆ. ವೆರೈಟಿ ವೆರೈಟಿ ಸ್ಲೇಟ್ಗಳೆಲ್ಲ ಇತ್ತಾಯ್ತಾ. ಮಣಿದು ಬರುವಂಥದ್ದು, ಲೆಕ್ಕ ಹಾಕುವಂಥದ್ದು, ಒಂದು ಸೈಡ್ ಗೆರೆ ಬಂದಂಥದ್ದು, ಖಾಲಿ ಸ್ಲೇಟ್, ಈ ಥರದ್ದೆಲ್ಲ ಸ್ಲೇಟ್ಗಳು ಬರ್ತದೆ. ನನಗೆ ಇವನಿಗೆ ಸ್ಲೇಟಲ್ಲಿ ಬರೆಯುವಾಗ ನನ್ನ ಬಾಲ್ಯ ಎಲ್ಲ ನೆನಪಾಗ್ತದೆ ಆಯ್ತಾ. ತೆಗೆವ, ಅವನಿಗೆ ಕೇಳ್ತಾ ಇಲ್ಲ. ಅವ್ನು ಬೇಕು ಅಂತ ಕೇಳಿದೆಲ್ಲ ತೆಗ್ಸಿ ಕೊಡುದಿಲ್ಲ ಆಯ್ತಾ. ನಾವು ಹಾ ಅಂತ ಹೇಳಿಬಿಡುದು, ಆಮೇಲೆ ಅವನಿಗೂ ಮರ್ತೋಗ್ತದೆ, ನಾವು ಸುಮ್ಮನೆ ಆಗ್ತದೆ. ಕೇಳಿದೆಲ್ಲ ವಸ್ತು ಮಕ್ಕಳಿಗೆ ತೆಗೆದು ಕೊಟ್ರೆ ಅಷ್ಟೇ ನಮ್ಮ ಕತೆ. ಆಮೇಲೆ ಅದು ಅಭ್ಯಾಸ ಆಗಿ ಬಿಡ್ತದೆ. ಹಾಗೆಲ್ಲ ಕತೆ ಆಯ್ತಾ. ಸೊ ಇವತ್ತೊಂದು ಸಣ್ಣ ಬ್ಲಾಗ್ ಆಗಿರ್ತದೆ, ನಾನೇನು ಹೆಚ್ಚು ಶೂಟ್ ಕೂಡ ಮಾಡ್ಲಿಕ್ಕೆ ಹೋಗಲಿಲ್ಲ. ಆಮೇಲೆ ಡೈಲಿ ಇದೇ ರುಟೀನ್ ಇದೇ ರುಟೀನ್ ಅಂತ ತೋರಿಸ್ಲಿಕ್ಕೆ ನನಗೂ ಬೇಸರ ಆಗ್ತದೆ. ನೋಡುವ ನಿಮಗೂ ಹೀಗೆ ಇವರದ್ದು ಅಂತ ಗೊತ್ತಾಗ್ತದೆ. ಹಾಗಾಗಿ ಅಂಥದ್ದೇ ಮಾಮೂಲಿ ಇರುವಂಥದ್ದನ್ನು ಏನು ಶೂಟ್ ಮಾಡಲಿಲ್ಲ, ಸ್ಪೆಷಲ್ ಅನ್ನಿಸಿದ್ದನ್ನೆಲ್ಲ ಶೂಟ್ ಮಾಡಿ ತೋರಿಸ್ತಾ ಇರ್ತೇನೆ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ.
ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇವೆ. ಅಲ್ಲಿವರೆಗೆ ನಮಸ್ಕಾರ. ಪುಟ್ಟಗ ನಮಸ್ತೆ ಮಾಡು. ನಮಸ್ತೆ ಮಾಡು. ನಮಸ್ತೆ. Very good.
ನಮಸ್ತೆ.